ಸ್ವಾಮಿ ಅಮ್ಮ ಕರಿತೀವಿ ನೋಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ತಾತನೂರಲ್ಲಿ ಜಾತ್ರೆ ಇದೆ, ಅಂದರೆ ಊರು ಉತ್ಸವ ಇದೆ. ಹಬ್ಬಕ್ಕಂತ ಅಂದ್ಬಿಟ್ಟು ನಾವು ಇವಾಗ ಸ್ಯಾಟ್ಲೈಟ್ ಬಿಟ್ಟು ಒಂದು ಟೂ ತರ್ಟಿ ಹೀಗೆ ನಾವು ಬಿಟ್ಟಿದ್ದೀವಿ ಸ್ಯಾಟ್ಲೈಟಿಂದ. ಅಂದರೆ ಇಲ್ಲಿಂದ ಡೈರೆಕ್ಟ್ ಬಸ್ ಇದೆ. ಊರು ಬಂದ್ಬಿಟ್ಟು ಮಳವಳ್ಳಿಯಿಂದ ಒಂದು ಟ್ವೆಂಟಿ ಟು ಫಿಫ್ಟೀನ್ ಮಿನಿಟ್ಸ್ಗೆ ರೀಚ್ ಆಗಿಬಿಡ್ಬೋದು. ಅಂದ್ಬಿಟ್ಟು ಇಲ್ಲಿ ಡೈರೆಕ್ಟ್ ನಾನ್ ಸ್ಟಾಪ್ ಬಸ್ ಸಿಕ್ತು, ಅಶ್ವಮೇಧ ಬಸ್ಸು. ಅದು ಒಂದು ಟೂ ತರ್ಟಿಗೆ ಹತ್ತಿದ್ವಿ, ಅಂದರೆ ತ್ರೀ ಓ ಕ್ಲಾಕ್ ಆಯಿತು ಹೊರಡೋಷ್ಟರಲ್ಲಿ. ನಾವು ಮನೆಗೆಲ್ಲ ಒಂದು ಫೈವ್ ತರ್ಟಿಗೆಲ್ಲ ಹೊರಟ್ಬಿಟ್ವಿ. ಹೋಗಿ ರೀಚ್ ಆದ್ವಿ ನಾವು. ಅಂದರೆ ಈ ಜಾತ್ರೆ ಬಂದ್ಬಿಟ್ಟು ನೈಟ್ ಹೊತ್ತೇ ನಡೆಯೋದು. ನೈಟು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎಲ್ಲ ಮಾಮೂಲಿ ಊರಿಗೆಲ್ಲ ಫುಲ್ಲು ಡೆಕೋರೇಷನ್ ಎಲ್ಲ ಮಾಡಿ ಸೀರೆ ಸೆಟ್ಟು ಮತ್ತು ಮೈಕಲ್ಲೆಲ್ಲ ಅನೌನ್ಸ್ ಮಾಡ್ತಾ ಇರ್ತಾರೆ. ಮತ್ತು ಫುಲ್ಲು ಜಾತ್ರೆ ಅಂತಂದರೆ ಎಲ್ಲ ಮಕ್ಳಿಗೆ ಏನೇನು ಬೇಕು ಐಟಮ್ಸ್ ಐಟಮ್ಸ್ಗಳೇ ಆಗಿರ್ಬೋದು, ಫುಡ್ ಆಗಿರ್ಬೋದು, ಆ ಥರ ಎಲ್ಲ ವೆರೈಟಿ ವೆರೈಟಿ ತಿಂಡಿಗಳೆಲ್ಲ ಸಿಗುತ್ತೆ. ಅಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇದು ಹಬ್ಬ ಇವತ್ತು ಒಂದೇ ದಿವಸ ನಡೆಯಲ್ಲ, ಒಂದು ವಾರದಿಂದನೂ ಹಬ್ಬ ನಡೀತಾ ಇರುತ್ತೆ. ಅಂದರೆ ಸೆಲೆಬ್ರೇಷನ್ಗೆ ತಯಾರಿ ಮಾಡ್ಕೊಳ್ಳೋದಲ್ದೇ ದಿನಕ್ಕೆ ಒಂದೊಂದು ಒಂದೊಂದು ಅವರು ಏನೇನು ಆಚರಣೆ ಮಾಡ್ಕೊಂಡು ಬಂದಿರ್ತಾರೋ ಅದನ್ನ ಅವರು ಅದೇ ರೀತಿ ಆಚರಿಸ್ಕೊಂಡು ಕೊನೆಗೆ ಇದು ಬಂದ್ಬಿಟ್ಟು ಒಂದು ಗುರುವಾರ ಬುಧವಾರದಿಂದ ಸ್ಟಾರ್ಟ್ ಆದರೆ ಇನ್ನು ನೆಕ್ಸ್ಟು ಶುಕ್ರವಾರ ತನಕನೂ ನಡೆಯುತ್ತೆ. ಅಲ್ಲಿ ತನಕ ಎಲ್ಲರ ಮನೇಲೂ ಸಿಹಿ ಊಟನೇ, ಯಾರೂ ಕೂಡ ಖಾರದ ಊಟ ಎಲ್ಲ ಮಾಡೋ ಹಾಗಿಲ್ಲ, ನಾನ್ ವೆಜ್ ಎಲ್ಲ. ಇನ್ನು ಅದಾಗಿ ನೆಕ್ಸ್ಟು ಒಂದು ಮೂರ್ನಾಲ್ಕು ದಿವಸಕ್ಕೆ ಅಂದರೆ ಬುಧವಾರಕ್ಕೆ ಮಾರಿ ಹಬ್ಬ ಅಂತ ಮಾಡ್ತಾರೆ. ಆವಾಗ ಎಲ್ಲರ ಮನೇಲೂ ಕೂಡ ನಾನ್ ವೆಜ್ಜು ಊಟ ಮಾಡಿ ಹಬ್ಬ ಮಾಡೋ ಅಂಥದ್ದು. ಎರಡು ಇದೆ, ಸಿಹಿ ಊಟ ಖಾರ ಊಟ ಎರಡೂ ಒಂದು ಫೋರ್ ಟು ಫೈವ್ ಡೇಸು ಬಿಟ್ಕೊಂಡು ಈ ಹಬ್ಬನ ಆಚರಣೆ ಮಾಡುವಂಥದ್ದು. ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ವರ್ಷಕ್ಕೆ ಒಂದು ಸಾರಿ ಅಂತಂದರೆ ಈ ಯುಗಾದಿ ಹಬ್ಬಕ್ಕಿಂತ ಮುಂಚೆ ಅಥವಾ ಆಚೆ ಈಚೆ ಯಾವ ಟೈಮಲ್ಲಿ ಮಾಡಬೇಕು ಅಂತ ಅನಿಸುತ್ತೆ ಆ ಟೈಮಲ್ಲೇ ಅವರು ಸೆಲೆಬ್ರೇಷನ್ ಮಾಡೋ ಅಂಥದ್ದು. ಫೈವ್ ತರ್ಟಿಗೆ ಹೋದ್ವಿ ಅಂದರೆ ಮಳವಳ್ಳಿಲೆಲ್ಲ ಇಳಿದ್ಬಿಟ್ಟು ಬೇಕಾಗಿರೋಂಥ ಪೂಜೆ ಸಾಮಾನು, ಹೂವು ನಾರ ಎಲ್ಲ ದೇವ್ರಿಗೆಲ್ಲ ತಗೊಂಡು ನಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ ಒಂದು ಫೈವ್ ಫಾರ್ಟಿ ಫೈವ್ ಅಂತೂ ಆಯಿತು. ಹೋಗ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಆಮೇಲೆ ಎಲ್ಲ ರೆಡಿಯಾಗಿದ್ದು ಅಂತಂದರೆ ಮೇನ್ ರೋಡಲ್ಲೇನೆ ಒಂದು ಹೊಲ ಇರುತ್ತೆ, ಅಲ್ಲಿ ಫುಲ್ ಎಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಅಲ್ಲಿ ಎಲ್ರೂ ಕೂಡ ಅವ್ರ ಮನೆ ಎಲ್ ಯಾರ್ಯಾರು ಇರ್ತಾರೋ ಊರಲ್ಲಿ ಅವ್ರ ಮನೆ ಕಡೆಯಿಂದ ಎಲ್ರೂನು ಆರತಿನ ತಗೊಬಂದು ದೇವ್ರಿಗೆ ಅರ್ಪಣೆ ಮಾಡುವಂಥದ್ದು. ಇದು ನೈಟ್ ಒಂದು ಎಂಟು ಎಂಟೂವರೆಗೆ ಸ್ಟಾರ್ಟ್ ಆದರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ತನಕನೂ ನಡೆಯುತ್ತೆ. ದೇವ್ರು ಫುಲ್ಲು ಊರು ಫುಲ್ಲು ಮೆರವಣಿಗೆ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಎಲ್ಲ ಮಲ್ಕೋತಾರೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಪೂಜೆ ಎಲ್ಲ ಆದಮೇಲೆ. ಆಮೇಲೆ ಬೆಳಗಿನ ಜಾವ ಮತ್ತೆ ದೇವರು ಮೆರವಣಿಗೆ ಬರುತ್ತೆ. ಆವಾಗ ಎಲ್ಲರೂ ಮನೆ ಹತ್ರನೂ ಪೂಜೆ ಕೊಡ್ಬೋದು, ದೇವ್ರಿಗೆ ಹಣ್ಣು ಕಾಯಿ ಎಲ್ಲ ಕೊಟ್ಟು ಪೂಜೆ ಕೊಟ್ಟು ದೇವ್ರನ್ನೂ ಬೇಕಾದ್ರೆ ಕೇಳಬೇಕು ಅಂತಂದರೆ ಆ ಟೈಮಲ್ಲಿ ಅವಕಾಶ ಇದೆ ಕೇಳೋದಕ್ಕೆ. ಅಂದರೆ ಒಂದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರೂ ಕೂಡ ಇವಾಗ ಜಾಸ್ತಿ ಊರಲ್ಲೆಲ್ಲ ಯಾರೂ ಇಲ್ಲ, ಆಲ್ಮೋಸ್ಟ್ ಎಲ್ಲ ಬೇರೆ ಕಡೆಯೇ ಇರುವಂಥದ್ದು. ಆವಾಗ ಹೋದರೆ ಎಲ್ರೂ ಕೂಡ ನೋಡ್ಬೋದು. ಮತ್ತು ಎಲ್ಲರೂ ಹಳೇ ಫ್ರೆಂಡ್ಸೇ ಆಗಲಿ ರಿಲೇಷನ್ಸೇ ಆಗಲಿ ಒಂದು ಕಡೆ ಸೇರೋದ್ರೆ ತುಂಬ ಚೆನ್ನಾಗಿರುತ್ತಲ್ವ. ಆ ಟೈಮಲ್ಲಿ ತುಂಬ ಖುಷಿಯಾಗುತ್ತೆ ಅವ್ರನ್ನೆಲ್ಲ ನೋಡಿ. ನೋಡಿ ಈ ಥರ ಆರತಿನೆಲ್ಲ ಎಲ್ಲರ ಮನೆ ಕಡೆಯಿಂದನೂ ತಗೊಂಡು ಬಂದು ಅಂತಂದರೆ ಆರತಿ ಅಂದರೆ ದೀಪನ ಇಟ್ಟು ಅದಕ್ಕೆ ಹೂವು ಹಣ್ಣು ಕಾಯಿ ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ಹೂವಿನ ಹಾರಗಳು ನಮಗೆ ನಮ್ಮ ಶಕ್ತಿಗೆ ಮೀರಿ ನಾವು ಹೆಂಗೆ ಬೇಕಾದ್ರೂ ಕೊಡ್ಬೋದು. ಅದನ್ನ ತಟ್ಟೆಲಿ ಇಟ್ಕೊಂಡು ಬಂದು ಎಲ್ಲ ಈ ಥರ ಒಂದು ಕಡೆಗೆ ದೇವರು ಮಧ್ಯದಲ್ಲಿ ದೇವ್ರನ್ನ ರೆಡಿ ಮಾಡ್ತಾ ಇರೋದು, ಅಲಂಕಾರ ಮಾಡ್ತಾ ಇರೋವಂಥದ್ದು. ಇಲ್ಲಿ ನಿಂತಿದೆಯಲ್ಲ ಜನದ ಗುಂಪು ಮಧ್ಯೆ ದೇವ್ರನ್ನ ಅಲಂಕಾರ ಮಾಡ್ತಿರ್ತಾರೆ. ಅದ್ರ ಸುತ್ತ ಈ ಥರ ಆರತಿ ತಟ್ಟೆನ ಇಟ್ಕೊಂಡು ಅವ್ರ ಮನೆಯವರೆಲ್ಲ ಕೂತ್ಕೊಂಡಿರ್ತಾರೆ. ಆಮೇಲೆ ಬಂದು ಅವರು ಇಟ್ಟಿರೋಂಥ ಕಾಣಿಕೆಗಳು, ಹೂವಿನ ಹಾರಗಳು, ಅರಿಶಿನ ಕುಂಕುಮ, ಗಂಧದ ಕಡ್ಡಿ ಅದೆಲ್ಲ ಈಸ್ಕೋತಾರೆ. ಮತ್ತು ಅವರೇ ದೀಪಗಳಿಗೂ ಎಣ್ಣೆ ತಗೊಂಬಂದು ಹಾಕ್ತಾರೆ. ಹಾಕಿದ್ಮೇಲೆ ಕಾಯಿನೆಲ್ಲ ಒಡೆದು ಕೊಟ್ಟು ಅವ್ರ ಹಣ್ಣನ್ನೆಲ್ಲ ಮುರಿತಾರೆ. ಮುರಿದಾದ್ಮೇಲೆ ಅಂದರೆ ನಾವು ತೊಗೊಂಡೋಗಿರೋ ಹಾರನೇ ದೇವ್ರಿಗೆ ಹಾಕಿ ಆಮೇಲೆ ದೇವಸ್ಥಾನದಿಂದ ದೇವ್ರಿಗೆ ಹಾಕ್ಕೊಂಡು ಬಂದಿರ್ತಾರಲ್ಲ ಹಾರಗಳು, ಅದನ್ನು ಎಲ್ರಿಗೂನು ಕೊಡ್ತಾರೆ ಪ್ರಸಾದ ಅಂತಂತ ಅಂದ್ಬಿಟ್ಟು. ಇದು ಆರತಿ ಎಲ್ಲ ಮುಗಿದ್ಮೇಲೆ ದೇವ್ರ ಜೊತೆನೇ ನಾವು ಆರತಿ ತಟ್ಟೆ ಹಿಡ್ಕೊಂಡು ಫುಲ್ಲು ದೇವ್ರ ಹಿಂದೆನೇ ಬರಬೇಕು. ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಅವ್ರವ್ರ ಮನೆಗಳಿಗೆ ಅವ್ರವರು ಹೊರ್ಟೋಗ್ತಾರೆ. ನೆಕ್ಸ್ಟ್ ಇನ್ನು ಬೆಳಗಿನ ಜಾವ ದೇವರು ಎಲ್ಲ ಮನೆಗಳ ಹತ್ರನೂ ಹೋಗಿ ಪೂಜೆ ಮಾಡಿಸ್ಕೊಂಡೆ ಆಮೇಲೆ ಲಾಸ್ಟಿಗೆ ದೇವಸ್ಥಾನ ಅಂದರೆ ಕಾಡಲ್ಲಿರೋದು ದೇವಸ್ಥಾನಕ್ಕೆ ಹೊರ್ಟೋಗ್ಬಿಡುತ್ತೆ ದೇವರು. ಇದು ಹೆಬ್ಬಾಳದ ಅರಸಮ್ಮ ತಾಯಿ ಅಂತ ಹೆಣ್ಣು ದೇವರು ಇದು. ಒಂದ್ಸರಿ ನೀವು ನೋಡಿ ಯಾವ ರೀತಿ ನಮ್ಮೂರಲ್ಲಿ ಜಾತ್ರೆ ಸಂಭ್ರಮ ಎಲ್ಲ ನಡೆಯುತ್ತೆ ಅಂತ.
ನಾವೆಲ್ಲ ಮುಗಿಸ್ಕೊಂಡು ಒಂದು ಲೆವೆನ್ ಓ ಕ್ಲಾಕ್ ಆಯಿತು. ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ದೇವ್ರ ಹತ್ರ. ಆಮೇಲೆ ನನ್ನ ಮಗಳು ಬಲೂನ್ ಬೇಕು ಬಲೂನ್ ಬೇಕು ಅಂತ ಹಠ ಮಾಡ್ತಿದ್ಲು. ಅವಳಿಗೆ ಬಲೂನ್ ಎಲ್ಲ ಕೊಡಿಸ್ಬಿಟ್ಟು ನಾವು ಬೆಳಗಿನ ಜಾವ ಒಂದು ಮೂರು ಗಂಟೆ ಮೂರುವರೆಗೇ ಡೈರೆಕ್ಟ್ ಬಸ್ ಇದೆ ಬ್ಯಾಂಗ್ಳೂರ್ಗೆ, ಆ ಬಸ್ಸಲ್ಲೇ ನಾವು ಹೊರಟು ಬಂದುಬಿಟ್ವಿ. ಅಂತಂದರೆ ಬೆಳಗ್ಗೆ ಒಂದು ನಾಲ್ಕು ಗಂಟೆ ಮೇಲೆ ದೇವ್ರ ಮೆರವಣಿಗೆ ಆಗೋದು. ಅಂದರೆ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನಾವೇನು ಈ ಸರಿ ಬೆಳಗ್ಗೆ ದೇವ್ರು ಬರೋ ತನಕ ಇರೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆನೇ ಬೇಗನೆ ಎದ್ದು ಒಂದು ಮೂರುವರೆಗೆ ಬಿಟ್ಟರೆ ಅಲ್ಲಿ ಡೈರೆಕ್ಟ್ ಆರು ಗಂಟೆಗೆಲ್ಲ ನಾವು ಬ್ಯಾಂಗ್ಳೂರಲ್ಲೇ ಇರ್ತೀವಿ. ನಾವು ಆರು ಗಂಟೆಗೆಲ್ಲ ಮನೆಗೆ ಬಂದುಬಿಟ್ವಿ. Thank you for watching.